ಕೂತ್ಕೊಳ್ಳಿ, ಇತ್ಲೆ ಕೂತ್ಕೊಳ್ಳಿ.
ಹಾಂ.
ತಿಂಡಿ ಒಂಚೂರು ತಿನ್ನಿ, ಕಡುಬು ಮಾಡೀನಿ, ಒಂದು ಎರಡು ಕಡುಬಾರು ತಿನ್ನಿ. ಇಲ್ಲೇ ಊಟದ ಟೇಬಲಿಗೆ ಬರ್ತೀರಾ ಇಲ್ಲ ತಟ್ಟೆಲಿ ಇಲ್ಲೇ ಕೈಯಲ್ಲಿ ಇಕ್ಕು ಬಂದು ಕೊಡ್ಲಾ?
ಎಂತ ತಟ್ಟೆಲಿಕ್ಕು ಬಂದು ಕೊಡ್ತೀಯ ಮಾರೈತಿ? ಡೈನಿಂಗ್ ಟೇಬಲ್ಗೆ ಕರ್ಕೊ ಹೋಗ್ತೀನಿ, ಅಲ್ಲೇ ಬಂದು ಬಡ್ಸು. ಬನ್ನಿ, ಒಂದೆರಡು ಕಡುಬ ಚಟ್ನಿ ತಿನ್ಬೋದಂತೆ, ಬನ್ನಿ. ತುಪ್ಪನ ಆಗಿದೆ, ಬನ್ನಿ.
ಇಲ್ಲ ಬೇಡ, ತಿಂಡಿ ತಿನ್ಕೊ ಬಂದೀನಿ, ಹಂಗಾಗಿ ಬೇಡ.
ಆ ಹೋಟ್ಲು ಪಾಟ್ಲಲ್ಲಿ ತಿಂದರೆ ಎಂಥ ಘನಾಗಿರ್ತದೆ, ಒಟ್ರಾಸಿ ಸೋಡಾ ಹಾಕಿ ಮಾಡಿರ್ತಾರೆ. ತಿಂದ ತಕ್ಷಣ ಒಂದು ಗಂಟೆ ಹೊಟ್ಟೆ ತುಂಬ್ದಂಗೆ ಅನಿಸ್ತದೆ, ಆಮೇಲೆ ಮತ್ತೆ ಹಸುವಾಗಕ್ಕೆ ಶುರು ಆಗ್ತದೆ. ಇಲ್ಲಿ ನಮ್ಮ ಮನೇಲಿ ಮಾಡಿದ ತಿಂಡಿಗಳಾದ್ರೆ ಹಂಗಲ್ಲ, ಥರ ದಿಬ್ಬ ಹೊಟ್ಟೆಲಿ ಕೂತಿರ್ತದೆ. ಎಷ್ಟು ಕೆಲಸ ಮಾಡಿದ್ರು ಎಷ್ಟು ಓಡಾಡಿದ್ರು ಹಸುವಾಗಲ್ಲ. ಬನ್ನಿ, ಒಂದು ಎರಡು ಕಡುಬು ತಿನ್ಕೋಬೋದು.
ಇಲ್ಲ ಬೇಡ ಬೇಡ, ತಿಂದೀನಿ ಬೇಡ.
ಹಂಗಾರ್ ಪದ್ಮ, ಹೋಗಿ ಕಾಪಿ ಮಾಡ್ಕೊಬಾರೆ.
ಹ್ಞೂ ಸರಿ, ಹಂಗಾರೆ ಮಾತಾಡ್ತಾ ಕೂತೀರಿ ನೀವು, ಕಾಪಿ ಕಾಯಿಸ್ಕೊಬರ್ತೀನಿ.
ನಿನ್ನೆ ಅಶ್ವಿನಿ ಸೈನ್ ಹಾಕಕ್ಕೆ ಕೋರ್ಟಿಗೆ ಬರಬೇಕು ಅಂದಿದ್ಲು, ಹಂಗಾಗಿ ಬಂದೆ. ಮತ್ತು ನೀವ್ಯಾರು ಬರಲೇ ಇಲ್ಲ. ಅವಳಿಗೆ ಎಷ್ಟು ಫೋನ್ ಮಾಡಿದೆ, ಫೋನು ಎತ್ತಲ. ಹಂಗಾಗಿ ಮತ್ತೆ ಇಷ್ಟು ದೂರ ಬಂದಿನಲ್ಲ, ಒಂಚೂರು ಮಾತಾಡ್ಸ್ಕೊ ಹೋಗೋಣ ಅಂತ ಹಿಂಗೆ ಬಂದೆ.
ಹ್ಞೂ, ಅದು ನಿನ್ನೆ ಸೈನ್ ಹಾಕೋದಿತ್ತು, ಆವತ್ತು ನೀವು ಬಂದಿರ್ಲಲ್ಲ, ಹಂಗಾಗಿ ಅಶ್ವಿನಿ ಇವತ್ತು ಬರಲೇನೋ ಅಪ್ಪ, ಅವ್ನು ಬಂದ್ಮೇಲೆ ನಾವು ಹೋಗಿದ್ರೆ ಆಗ್ತದೆ ಅಂತ ಅಂತ. ಹಂಗಾರೆ ಹ್ಞೂ ಸರಿ ಅಂತ ಅಂದು. ಆಮೇಲೆ ನಮ್ಮನಿಗೂ ಯಾರೋ ಒಂಚೂರು ಬೇಕಾದ್ರೆ ಬೇರೆ ಬಂದರು. ಹಿಂಗೆ ಮಾತಾಡ್ತಾ ಕೂತ್ವಿ. ಆಮೇಲೆ ಅದು ಹೇಳ್ತು ಅಶ್ವಿನಿ, ಇಲ್ಲ ಇವತ್ತು ಬರ್ಲಂತೆ, ಹಂಗ ಅದಕ್ಕೆ ಗರ್ಗ್ ಹೋಗೋದಿಲ್ಲ ಅಪ್ಪ ಅಂತ. ನಂಗೆ ನೀವು ಬಂದಿದ್ದು ಗೊತ್ತಿಲ್ಲಪ್ಪ. ನಂಗೆ ನೀವು ಬೆಳಿಗ್ಗೆ ಬರುವಾಗ ಇಲ್ಲ ನಮ್ಮನೆ ಹತ್ರ ನಡ್ಕೊ ಬರ್ತಾ ನಾನು ನೋಡಿ ನಂಗೆ ಒಂಥರ ಗಾರ್ಗಪ್ಪ ಆದಂಗೆ ಅದೆ. ನಾನು ಅಲ್ಲೂ ಅನ್ಕೊಂಡೆ, ಇವತ್ತು ಅನ್ಕೊಂಡೆ ಎಲ್ಲಾರು ಬಂದ್ರೆ ಏನೋ ಅಂತಾನು ಅನ್ಕೊಂಡೆ. ಅದು ಹಂಗಂತು ಬರ್ಲಾ ಅಂತು, ಮತ್ತು ಹಂಗಾರೆ ನೀವು ಬರ್ಲೇನೋ ಅಂತ ನಾವು ಹೋಗೋದು ಇದು ಮಾಡಿದೆ.
ಬಂದಿದ್ದೆ, ಲಾಯರ್ ಹತ್ರನೂ ಮಾತಾಡಿದೆ. ಹಾಂ, ಅಶ್ವಿನಿ ನನ್ನ ಮೇಲೆ ಕೋಪ ಬಂದದಲ್ಲ, ಹಂಗಾಗಿ ಹಂಗಂದ್ಲೇನೋ, ಇರಲಿ. ಮತ್ತೆ ಎಲ್ಲದಳ ಅಶ್ವಿನಿ? ಮನೇಲಿಲ್ಲನ?
ಅಶ್ವಿನಿ ಅದೇ ಮನೇಲೇ ಅದೇ, ಮನೇಲಿ ಇಲ್ದೆ ಇನ್ನೆಲ್ಲಿಗೆ ಹೋಗ್ತದೆ? ಕೋಣೆಲಿ ಅದೇನೋ, ಅದೀಗ ಒಂಥರ ಕೋಣೆಲೇ ಇರ್ತದೆ ಮೂರೊತ್ತು. ಅಷ್ಟು ಗೆಲ್ಬಲ್ಲಿ ಇರಲ್ಲ. ಹಾಗಾಗಿ ನಾವು ಏನು ತೀರ ಅಂತ ಒತ್ತನಿಕೆ ಮಾಡಕ್ಕೆ ಹೋಗಲ್ಲ. ತಿಂಡಿ ಊಟಕ್ಕೊಂದು ಇಲ್ಲಿ ಕೆಳಗೆ ಬರ್ತದಷ್ಟೆ.
ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮಪ್ಪ ಅಮ್ಮಂದು ಉಪಚಾರನೇ. ಇನ್ನೆಲ್ಲ ಘನಾಗಿದ್ದಿದ್ರೆ ಇನ್ನು ಹೆಂಗೆ ಮಾಡ್ತಿದ್ರು? ತಲೆ ಮೇಲೆ ಕೂರ್ಸ್ಕೊಂಡು ತಿರುಗ್ತಿದ್ರೆ ಏನೋ ಇಬ್ಬರು. ಇಷ್ಟೆಲ್ಲ ಮಾಡಿ ಡೈವರ್ಸಿಗೆ ಓಡಾಡ್ತಾ ಇದ್ದೀನಿ, ಡೈವರ್ಸಿಗೆ ಸೈನ್ ಹಾಕಕ್ಕೆ ಬಂದಾನ ಅವನು ಬಿಕ್ನಾಸಿ. ಅವನನ್ನ ಈ ಥರ ಕೂರಿಸ್ಕೊಂಡು ಉಪಚಾರ ಮಾಡ್ತಾ ಇದ್ದಾರಲ್ಲ, ಇವಕ್ಕೇನು ಹೇಳಬೇಕು ಅಂತ. ಮದುವೆ ಆದಮೇಲೆ ಒಂದು ದಿನ ನಮ್ಮನೆ ಕಡೆ ಕಾಲಿಡ್ಲ ಅಂತ ವರ್ಷಾವಧಿ ಹಬ್ಬದ ದಿನ ಮೊದಲು ಗೌರಿ ಹಬ್ಬಕ್ಕೂ ನಮ್ಮನೆಗೆ ಬರಲ್ಲ ಅಂತ ತಿರ್ಬೋಕೆ ಇವತ್ತು ಬಂದಾನೆ. ಇವರ್ದುಗಳ ನಾಟಕ ನಮ್ಮಮ್ಮ. ಅಯ್ಯೋ ಕಡುಬು ತಿನ್ನು, ಹೋಟ್ಲ್ ಅಡುಗೆ ಸೋಡಾ ಇರ್ತದೆ. ಅಯ್ಯೋ ಅಯ್ಯೋ, ನಾಟಕನೇ. ನಮ್ಮಪ್ಪ ತುಪ್ಪ ಅದೇ, ತುಪ್ಪ ಹಾಕು ತಿನ್ನಿ ಅಂತೆ. ಅಯ್ಯೋ ಅಯ್ಯೋ ಅಯ್ಯೋ, ಒಂದು ನಾಟಕ ಅಲ್ಲ. ಮಗಳು ಗೆಲುವಲ್ಲದಾಳೆ, ನೀನಿರಲಿ ಇಲ್ದಿರಲಿ ಆರಾಮಾಗಿರ್ತಾಳೆ ಅಂತ ಎಲ್ಲರ ಹತ್ರ ಹೇಳಿ ಅಂತ ಅಷ್ಟು ಹೇಳ್ಕೊಟ್ಟಿನಿ ಇಬ್ಬರಿಗೂ, ಮತ್ತು ನಾಟಕ.
ಮತ್ತೆ ಮನೇಲಿ ಅಮ್ಮ ತಂಗಿ ಎಲ್ಲ ಗನಗದರ? ನೀವು ಒಬ್ಬರೇ ಬಂದಿದ್ದ ಇಲ್ಲ ಯಾರ ಜೊತೆಗೆ ಬಂದ್ರ? ಕತ್ಲಿಗೆ ಮನೆಗೆ ಬರೋದಲ್ಲನ? ಎಲ್ಲಿ ಉಳ್ಕೊಂಡಿದ್ರಿ? ಅಜ್ಜಿ ಮನೆಗೆ ಮಾವರ ಮನೆಗೆ ಎಲ್ಲಾರು ಹೋಗಿದ್ರಾ?
ಅಯ್ಯೋ, ನಮ್ಮ ಅಪ್ಪಗೊಂದಿಷ್ಟು. ನಮ್ಮ ಅಪ್ಪ ಮನೆಗೆ ಹೋದಾಗ ನಾಯಿ ಹೋಗ್ದಂಗೆ ಹೋಗ್ದಾಳ ಅವಳು, ಅವನ ತಾಯಿ ಅವನ ತಂಗಿ. ಈಗ ಮತ್ತೆ ಗೆಣಗೆ ಅಂತ ರಾಗ ಮಾಡ್ತಾ ಇದ್ದಾರೆ. ಅವನು ಹೋಗಲಿ, ಮನೆಯಿಂದ ದಾಟಲಿ. ನಿಮ್ಮಿಬ್ರಿಗೆ ಬಲಿ ಬಿಡಿಸ್ತಿದ್ರೆ ಯಾಕೆ ಕೇಳಿ ಮಾಡಿಸ್ತೀನಿ ಅವರಿಗೆ. ಕೊಟ್ಟಷ್ಟು ಸದ್ರ ಜಾಸ್ತಿ ಆಗಿದೆ. ಎಷ್ಟು ಸ್ಟ್ರಿಕ್ಟಾಗಿರ್ಬೇಕು ಅಂತ ಹೇಳಿನೇ ಆದರೂ ಅವೇ ನಾಟಕ ಮಾಡ್ತಾ ಇದ್ದಾರೆ.
ಹ್ಞೂ, ಅಮ್ಮ ಹಿಮ ಎಲ್ಲ ಆರಾಮದಾರೆ. ನಾನು ಹೋಟ್ಲಲ್ಲಿ ಉಳ್ದಿದ್ದೆ. ಇಲ್ಲ, ಅಜ್ಜಿ ಮನೆಗೆ ಮಾವ್ರ ಮನೆಗೆಲ್ಲೂ ಹೋಗ್ಲ. ನಾ ಬಂದಿದ್ದು ಮತ್ತು ಅವ್ರಿಗೆ ಹೇಳಕ್ಕೆ ಹೋಗ್ಲ. ಇವೆಲ್ಲ ಎಂತ ಹೇಳೋದು, ಎಂತಕ್ಕೆ ಬಂದಿದ್ದು ಕೇಳ್ತಾರೆ, ಕೇಳಿದ್ರೆ ಹೆಂಗೆ ಹೇಳೋದು? ಹಾಗಾಗಿ ಎಲ್ಲೂ ಹೋಗಕ್ಕೆ ಹೋಗ್ಲ.
ಗಾನಾಗಿಲ್ದೆ ಎಲ್ಲಿಗೆ ಹೋಗ್ತವೆ? ಸತ್ಗೆಟ್ಟವು. ಹಂದಿ ತಿಂದಂಗೆ ತಿಂತವೆ, ನಾಯಿ ತಿರ್ಗ್ದಂಗೆ ತಿರುಗ್ತವೆ, ಆರಾಮಾಗಿ ಟಿವಿ ನೋಡ್ಕೊಂಡು ಮಜ್ವಾಗಿರ್ತವೆ. ಏನು ದೊಡ್ಡ ರೋಗ ಬಂದದೆ? ಒಂದು ಹತ್ಲಾಗಿಂದ ಇತ್ಲಾಗ ನಯಾ ಪೈಸದ ಕೆಲಸ ಮಾಡಲ್ಲ. ಒಟ್ಟೊಟ್ಟೊಟ್ಟ ಕೂತು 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 ಆ ದೇಹ ಸಾಕಿ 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 ಕೊನೆಗೆ ಹೋತ ಎಂತ ಆತವೋ ಏನೋ, ನಂಗಂತೂ ಅರ್ಥ ಆಗಲ್ಲ. ಏನಾರು ಮಾಡ್ಕೊಂಡು ಸಾಯ್ಲಿ.
ಅಲ್ಲ, ಅಶ್ವಿನಿನೊಂಚು ಕರಿತೀರಾ? ಮಾತಾಡ್ಬೇಕಿತ್ತು.
ಹಾ, ಕರಿಯೋದಾರ್ ಕರಿತೀನಿ, ಅದೇನು ಕೋಣೆಲದಿ ಅಂತ ಬತ್ತದ ಬರಲ್ಲ ಮರ್ರ. ಅಲ್ಲ ಎಂತ ಈಗ ಸೈನ್ ಹಾಕಕ್ಕೆ ನೆನ್ನೆ ನಮಗೊಂಚೂರು ಪರಮಸೆ ಆತು ಮರ್ರ, ಅದು ನೀವು ಬರ್ಲ ಅಂತ ಹಂಗಾಗಿ ನಾವು ಬರಕ್ ಹೋಗ್ಲ. ಆ ಲಾಯರ್ ಮೇಡಮ್ ಒಂಚೂರು ಸ್ಟ್ರಿಕ್ಟು, ಮತ್ತು ಅವ್ರು ಭಾರಿ ಫೇಮಸ್ ಲಾಯರು, ನೀವೆಲ್ಲ ಕೇಳಿರ್ಬೋದು ಅವ್ರ ಬಗ್ಗೆ. ಹಾಗೆಲ್ಲ ಸುಮ್ಮನೆ ಸಿಗಲ್ಲ. ನಾನು ಒಂದು ಸ್ವಲ್ಪ ಅವರು ಇವ್ರನ್ನ ಹಿಡಿದು ಕೊನೆಗೆ ಅವ್ರ ಹತ್ರ ಇದಾಗಿದ್ದು. ಹಾಗಾಗಿ ಅವ್ರೀಗ ಸಿಟ್ಟು ಮಾಡ್ಕೊಂಡಿರ್ತಾರೆ ಏನೋ. ನೋಡೋಣ, ಈಗ ಇನ್ನೊಂದ್ಸಲ ಯಾವತ್ತಿಗೆ ಡೇಟ್ ತಗೊಂಡ್ರೆ, ಗುರುವಾರ ಶುಕ್ರವಾರದಂಗೆ ತಗೊಂಡ್ರೆ ಮತ್ತು ನೀವು ಪಾಪ ಅಷ್ಟು ದೂರದಿಂದ ಬಂದಿರ, ಮತ್ತೆ ಹೋಗಿ ಬರೋಕ್ಕೂ ನಿಮಗೂ ಗೋಳಾಗ್ತದೆ. ಬಂದಾಗಲೇ ಒಂಚೂರು ಈಗ ಅದೇನು ಸೈನ್ ಹಾಕೋದು ಅದು ಎಂಥದ್ದು ಎಂಥವದವೋ ನಂಗಂತೂ ಸರಿ ಗೊತ್ತಾಗಲ್ಲ ಮಾರ್ರ. ಹಂಗಾಗಿ ಲಾಯರ್ ಹತ್ರನೇ ಮುಖಾಮುಖಿ ಎಲ್ಲ ಮಾತಾಡೋಣ. ಈಗ ನೋಡ್ತೀನಿ, ಫೋನ್ ಮಾಡ್ತೀನಿ, ಲಾಯರ್ ಮೇಡಮ್ ನಂಬರ್ ಅದೇ. ಅವ್ರು ಎತ್ತದು ಇಲ್ಲ, ಅವ್ರ ಅಸಿಸ್ಟೆಂಟ್ಗಳು ಯಾರ್ಯಾರು ಎತ್ತದ ನೋಡೋಣ, ಅವ್ರಿಗೆ ಕೇಳ್ತೀನಿ. ನಾಳೆನೇ ಎಲ್ಲಾರು ಇದು ದಿನ ಕೊಟ್ಟರೆ ನಾಳೆನೇ ಹೋಗೋಣ, ಇಲ್ಲ ಇವತ್ತು ಎಲ್ಲರೂ ಸಂಜೆ ಹೊತ್ತಿಗೂ ಎಲ್ಲರೂ ಸಿಗ್ತೀನಿ ಅಂದರೆ ಇವತ್ತು ಹೋಗೋದಾರು ಹೋಗಿ ಬರೋಣ.
ಅಯ್ಯೋ ಅಯ್ಯೋ ಅಯ್ಯೋ, ಏನು ಕಾಳಜಿ, ಏನು ಕಾಳಜಿ. ಶು ಪಾಪ, ಏನೋ ಗನಂದಾರಿ ಕೆಲಸ ಮಾಡಕ್ಕೆ ಹೋತಾ ಇದ್ದಾನೆ, ಹಿಂದೆ ಮುಂದೆ ಓಡಾಡೋಕ್ಕಾಗಲ್ಲ ಅಂತೆ. ಅವನು ಮಕ ಮುಚ್ಚ. ಥೂ ಅಪ್ಪ, ನಿಮ್ಮಂಥವ್ರು ಇರೋದಕ್ಕೆ ಎಷ್ಟೋ ಜನ ಹೆಣ್ಮಕ್ಳು ಇನ್ನೂ ಗಂಡನ ಎಷ್ಟೇ ಕಿರುಕುಳ ಆದರೂ ಸಹಿಸ್ಕೊಂಡಿರೋದು ಮಾತ್ರ ಈಗ ಅರ್ಥ ಆಗ್ತಾ ಇದೆ ನನಗೆ. ಏನು ಹೇಳಲಿ ನಾನು ಅಂತ. ನಿನ್ನೆ ನಾ ಬೇಕಂತ ಹೋಗ್ಲ, ಬೇಕಂತ ಅವನಿಗೆ ಉಗಿಬೇಕು ಲಾಯರು ಅಂತಾನೆ ನಾನು ಹೋಗ್ಲ. ಉಗ್ದಿರ್ತಾರೆ ಮೇಡಮ್ಮು, ಮೇಡಮ್ ಏನು ಸುಮ್ಮನೆ ಬಿಟ್ಟಿರಲ್ಲ.
ಸೈನ್ ಹಾಕೋ ಮುಂಚೆ ನಾನೊಂದ್ಸಲ ಅಶ್ವಿನಿ ಹತ್ರ ಮಾತಾಡ್ಬೇಕಿತ್ತು.
ಹಾಂ, ಮಾತಾಡೋದಾರ ಮಾತಾಡಿ. ಅಲ್ಲ ಕಣ್ರೆ, ಅಲ್ಲಿ ಅಶ್ವಿನಿ ಕೋಣಿಗೆ ಹೋಗ ಕೇಳಿ, ಅಲ್ಲೇ ಇರ್ತದೆ. ಅಲ್ಲಿಗೆ ನಾ ಕಾಪಿ ತಗೋ ಹೋಗ್ತೀನಿ.
ಹ್ಞೂ, ಹಂಗಾರೆ ಹಂಗೆ ಮಾಡೋಣ ಬನ್ನಿ, ಅಲ್ಲಿ ಕ್ವಾಣಿಗೆ ಕರ್ಕೊ ಹೋಗ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಅಪ್ಪ ಅಮ್ಮನೇ, ನಿಮಗಿದೆ ತಡೀರಿ. ನಾನೀಗ ಓಡೋತೀನಿ ತೋಟದ ಕಡೆ, ಎಲ್ಲರೂ ಓಡೋಕೆ ಕತ್ಕೂರ್ತೀನಿ, ಮಾಡಿಸ್ತೀನಿ ಅವ್ರುಗಳಿಗೆ.